ನಮಸ್ಕಾರ ವೀಕ್ಷಕರೇ, Bigg Boss Kannada season eleven ಇಂದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಆಗ್ತಿರೋದೇನು, ಮೋಸ ಮಾಡ್ತಿರೋದು ಯಾರು, ಟಾಸ್ಕ್ ಬಗ್ಗೆ ಜನರ ಒಪಿನಿಯನ್ ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಟಿಕೆಟು ಫಿನಾಲೆ ಟಾಸ್ಕಲ್ಲಿ ಆಗಿರೋ ಮೋಸ ಏನಪ್ಪ ಅಂದರೆ, ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಆಡೋಕ್ಕೆ ಆಪರ್ಚುನಿಟಿ ಕೊಡಬೇಕು. ಯಾರಿಗೆ ಹೈಯೆಸ್ಟ್ ಪಾಯಿಂಟ್ ಬರುತ್ತೋ ಅವರ್ ವಿನ್ನರ್ ಆ್ಯಂಡ್ ಅವರಿಗೆ ಫಿನಾಲೆ ಟಿಕೆಟ್ ಕೊಡಬೇಕು. ಅದು ಬಿಟ್ಟು ತ್ರೀ ಮೆಂಬರ್ಸ್ನ ಸೇಫ್ ಝೋನ್ಗೆ ರಜತ್ ಸೆಲೆಕ್ಟ್ ಮಾಡೋದು, ಬಾಲ್ ಟಾಸ್ಕಲ್ಲಿ ಹೈಯೆಸ್ಟ್ ಬಾಲ್ ತೊಗೊಂಡವರು ಸೇಫ್ ಝೋನ್ಗೆ ಬರೋದು, ಅದನ್ನ ಆಲ್ರೆಡಿ ಸೇಫ್ ಝೋನಲ್ಲಿರೋರನ್ನ ರೀಪ್ಲೇಸ್ ಮಾಡೋದು, ಇದರಲ್ಲಿ ಮಂಜು ತ್ರಿವಿಕ್ರಮ್ ಕಮಿಟ್ ಆಗೋದು ಎಲ್ಲ ಸಖತ್ ಎವಿಡೆಂಟಾಗಿ ಕಾಣಿಸ್ತಿದೆ, ಮೋಸ ಆಗ್ತಿದೆ. ಈ ಥರ ಮಾಡಿರೋ ಮಂಜು ಇವತ್ತಿನ ಎಪಿಸೋಡಲ್ಲಿ ಮಂಜು ತ್ರಿವಿಕ್ರಮ್ ಹನುಮಂತು ಇರ್ತಾರೆ ಸೇಫ್ ಝೋನಲ್ಲಿ. ಇವರಲ್ಲಿ ಯಾರು ಡೇಂಜರ್ ಝೋನ್ಗೆ ಹೋಗಬೇಕು ಅಂತ ಕೇಳಿದಾಗ ತ್ರಿವಿಕ್ರಮ್ ನೇಮ್ನ ಚೂಸ್ ಮಾಡ್ತಾರೆ ಮಂಜು. ಮಂಜುಗೂ ತ್ರಿವಿಕ್ರಮ್ಗೂ ಗಲಾಟೆ ಆಗುತ್ತೆ. ಮಂಜು ಕೇಳ್ಕೊಂಡಿದ್ದಕ್ಕೆ ತ್ರಿವಿಕ್ರಮ್ ಮಂಜು ನೇಮ್ನ ಚೂಸ್ ಮಾಡಿರಲ್ಲ, ಬಟ್ ಅದೇ ಮಂಜು ತ್ರಿವಿಕ್ರಮ್ ನೇಮ್ನ ಚೂಸ್ ಮಾಡಿ ಔಟ್ ಮಾಡಿ ಜನಗಳಿಗೆ ಇಷ್ಟ ಆಗ್ತಿಲ್ಲ. ಒಂದು ಸೈಡ್ ಬಿಗ್ ಬಾಸ್ ಕರೆಕ್ಟಾಗಿರೋ ಟಾಸ್ಕ್ ಆರ್ಗನೈಸ್ ಮಾಡ್ದಲೇ ಮೋಸ ಮಾಡ್ತಿದೆ, ಇನ್ನೊಂದು ಸೈಡ್ ಮಂಜು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಮೋಸ ಮಾಡ್ತಿರೋದು ಎವಿಡೆಂಟಾಗಿ ಕಾಣಿಸ್ತಿದೆ. ಈ ಟಾಸ್ಕ್ ಒಂದೇ ಸಲ ಆಡಿಸಿ ಬೇರೆ ಡಿಫ್ರೆಂಟ್ ಆಗಿರೋ ಟಾಸ್ಕ್ನ ಕೊಡಬೇಕಿತ್ತು. ಅದು ಬಿಟ್ಟು ಒಂದೇ ಟಾಸ್ಕ್ ಒನ್ ವೀಕ್ ಆಡಿಸೋದು ಸಖತ್ ಬೋರಿಂಗ್ ಅಂತ ಜನ ಬೈತಿದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.